ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಈಗಾಗಲೇ ಗೊತ್ತಿರುವಂತೆ ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಒಂದು ಆಡಳಿತಾರೂಢ ಪಾರ್ಟಿಯಾಗಿ 136 ಸ್ಥಾನಗಳನ್ನು ಗೆದ್ದರೂ ಕೂಡ ಮುಖ್ಯಮಂತ್ರಿಯ ಕುರ್ಚಿಯ ಅಭದ್ರತೆ ಕಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದನ್ನು ಮರೆಮಾಚಲಿಕ್ಕೆ ಇವತ್ತು ಅವರು ಕೇಂದ್ರ ಸರ್ಕಾರ ಇತ್ತೀಚೆಗೆ ಚಳಿಗಾಲದ ಅಧಿವೇಶನದಲ್ಲಿ ಜಾರಿಗೆ ತಂದಿರತಕ್ಕಂಥ VBG Ramji ಅಂತಕ್ಕಂಥ ಮಸೂದೆಯನ್ನು ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಬಹುಶಃ ಕಾಲ ಕಾಲಕ್ಕೆ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿರುವಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ, ಭಾಳಷ್ಟು ಸಲ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿದಾವೆ. ಯಾವ 1980ರಲ್ಲಿ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು ಹೆಸರು. 3 ವರ್ಷ ಹೋದ ನಂತರ ಭಾಳಷ್ಟು ಬದಲಾವಣೆಗಳದು ಕಾನೂನಿನಲ್ಲಿ. ಹೀಗಾಗಿ ಅದಾದಮೇಲೆ 83ರಲ್ಲಿ ಭೂರಹಿತ ಉದ್ಯೋಗ ಖಾತ್ರಿ ಅಂತ ಬಂತು. ಅದಾದಮೇಲೆ 89ರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆ ಅಂತಿತ್ತು. ತಾವೆಲ್ಲ ಹೆಸರು ಕೇಳಿದಿರಿ ಅಂತ ನಾನು ಭಾವಿಸ್ತೀನಿ ಇವೆಲ್ಲ ಹೆಸರುಗಳು. 93ರಲ್ಲಿ ಉದ್ಯೋಗ ಭರವಸೆ ಯೋಜನೆ ಅಂತ ಆಯ್ತದೆ ಇದೇ ಕಾನೂನು. ಅದಾದಮೇಲೆ 99ರಲ್ಲಿ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಆಯಿತು. 2005ರಲ್ಲಿ ಇವರೇ ಕೇವಲ ನರೇಗಾ ಅಂತ ಮಾಡಿದರು, ಅಂದರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಅಂತ ಮಾಡಿದರು. ಯಾವಾಗ 2009ಕ್ಕೆ ಅವ್ರಿಗೆ ಚುನಾವಣೆ ಹೋಗೋದು ನೆನಪಾತು, ಆವಾಗ ಮಹಾತ್ಮ ಗಾಂಧಿ ಹೆಸರನ್ನು ಸೇರಿಸಿದ್ರು ನರೇಗಾ. ಮಹಾತ್ಮ ಗಾಂಧಿ ಅಂದರೆ ಮನ್ನರೇಗಾ ಅಂತ ಮಾಡಿದರು, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಮಾಡಿದರು. ಅಂದರೆ ಕಾಲ ಕಾಲಕ್ಕೆ ಏನೇನು ಬದಲಾವಣೆ ಆಗ್ತಾವ, ಆ ಬದಲಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ ನಂತರ ಅದಕ್ಕೆ ಪೂರಕವಾದಂಥ ಹೆಸರನ್ನು ಇಡುವಂಥ ಪದ್ಧತಿ ಮೊದಲಿಂದ ಬಂದದೆ. ಹೀಗಾಗಿ ಈಗ ಬದಲಾವಣೆ ಆಗಿರುವಂಥದ್ದಲ್ಲ. ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು ಏನಂದ್ರೆ, ಇಲ್ಲ ಮಹಾತ್ಮ ಗಾಂಧಿ ಹೆಸರು ತೆಗೆದುಬಿಟ್ರು, ಭಾಳ ಘೋರ ಅನ್ಯಾಯ ಮಾಡಿದರು ಅನ್ನುವಂಥದ್ದು ಒಂದು. ಎರಡನೇದು, ಬಡವರ ಹಕ್ಕನ್ನು ಕಿತ್ಕೊಂಡ್ರು, ಬಡವರಿಗೆ ಅನ್ಯಾಯ ಮಾಡಿದರು ಅನ್ನುವಂಥದ್ದು ಎರಡು. ಪಂಚಾಯಿತಿ ಹಕ್ಕುಗಳನ್ನು ಕಡಿಮೆ ಮಾಡಿದ್ರು ಅನ್ನುವಂಥದ್ದು ಮೂರು. ಆರ್ಥಿಕ ತೊಂದರೆ ಆಗ್ತದೆ ಅನ್ನುವಂಥದ್ದು. ಈ ರೀತಿ ಆರೋಪ ಮಾಡ್ತಾ ಮಿಥ್ಯಾರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನು ಮಂಡನೆ ಮಾಡಿದಾಗ ನೀವು ಯಾರೂ ಇದರ ಚರ್ಚೆನೇ ಮಾಡಲಿಲ್ಲ, ಓಡಿ ಹೋದ್ರಿ ಹೊರಗಡೆ. ನಿಮಗೆ ಏನೇನು ತೊಂದರೆ ಇತ್ತು ಅಲ್ಲಿ ಚರ್ಚೆ ಮಾಡಿ ಅದನ್ನು ಬದಲಾವಣೆ ಮಾಡೋಕ್ಕೆ ಅವಕಾಶ ಇತ್ತು, ಅದನ್ನು ಮಾಡಲಿಲ್ಲ. ಇವತ್ತು ಜನರ ಎದುರುಗಡೆ ಬಂದು ನೀವು ಕೇಳ್ತಾ ಇದ್ರಲ್ಲ, ನಾನು ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ, ಮಹಾತ್ಮ ಗಾಂಧಿ ಹೆಸರು ಯಾವಾಗ ನೆನಪಾಯ್ತು ನಿಮಗೆ?
ನಿಮ್ಮದೇ ಸರ್ಕಾರ ಸಿದ್ದರಾಮಯ್ಯನವರೇ, ನಿಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀವು ಆ ಕ್ಯಾಂಟೀನ್ಗಳಿಗೆ ಇಂದಿರಾ ಕ್ಯಾಂಟೀನ್ ಅಂತ ಹೆಸರಿಟ್ರಿ. ಅವಾಗ ನಿಮ್ಗೆ ಯಾಕೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗಲಿಲ್ಲ? ಈಗ ನೀವು ಯಾವ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರ್ತೇನೆ ಅಂತ ಹೇಳಿದ್ರಿ, 30 ತಿಂಗಳಿಂದ ನೀವು 11 ತಿಂಗಳು ಮಾತ್ರ 5 kg ಮಾತ್ರ ಕೊಡ್ಲಿಕ್ಕೆ ನಿಮ್ಮ ಕಡೆಯಿಂದ ಆಗ್ಯದ. 10 kg ಕೊಡ್ತು ಅಂತ ಹೇಳಿದ್ರೆ 5 kg ಕೊಡ್ತಾ ಇದ್ರಿ, ಅದು 11 ತಿಂಗಳು ಮಾತ್ರ ಕೊಟ್ಟಿದ್ರಿ ರೆಕಾರ್ಡ್ ಪ್ರಕಾರ, ಎಲ್ಲೂ ಕೊಡ್ಲಿಕ್ಕೆ ಆಗಿಲ್ಲ ನಿಮ್ಗೆ. ಆ ಯೋಜನೆಯೂ ಈಗ ಬದಲಾಯಿಸಿ ನೀವು ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೊಂಟ್ರಿ. ಆ ಇಂದಿರಾ ಕಿಟ್ಗೆ ಯಾಕೆ ನೀವು ಮಹಾತ್ಮ ಗಾಂಧಿ ಹೆಸರು ಇಡ್ತಾ ಇಲ್ಲ? ಈ ದೇಶದೊಳಗೆ ಹತ್ತತ್ರ 365 ಸಂಸ್ಥೆಗಳಿಗೆ ನಕಲಿ ಗಾಂಧಿಗಳ ಹೆಸರು ಇಟ್ಟಿದ್ದಾರೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು ಪರಿವಾರದ ಹೆಸರು ಇಟ್ಟಿದ್ದಾರೆ. ಯೂನಿವರ್ಸಿಟಿಗಳಿಗೆ, ಗಾರ್ಡನ್ಗಳಿಗೆ, ರಸ್ತೆಗಳಿಗೆ, ಬ್ರಿಡ್ಜ್ಗಳಿಗೆ, ವಿಮಾನ ನಿಲ್ದಾಣಗಳಿಗೆ, ಆಸ್ಪತ್ರೆಗಳಿಗೆ, ಸ್ಟೇಡಿಯಂಗಳಿಗೆ, ಈ ರೀತಿ ಬೇರೆ ಬೇರೆ ಇದಕ್ಕೆಲ್ಲ ಸುಮಾರು 365ಕ್ಕಿಂತ ಹೆಚ್ಚು ಹೆಸರಿಡುವಾಗ ನಿಮಗೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗಲಿಲ್ಲ, ಈಗ ನಿಮಗೆ ಹೆಸರು ನೆನಪಾಗ್ತಾ ಇದೆ. ಬಹುಶಃ ನನಗನ್ನಿಸ್ತದ ಮಹಾತ್ಮ ಗಾಂಧಿ ಅವ್ರಿಗೆ ಏನಾರ ಇದ್ದಿದ್ರೆ ನಾವು ರಾಮನ ಹೆಸರು ಇಟ್ಟಿದ್ದು ನಾವು ಅವ್ರು ಸ್ವಾಗತ ಮಾಡ್ತಿದ್ರು ಅಂತ ಅನಿಸ್ತದ ನನಗೆ. ಯಾಕಂದ್ರೆ ಅವ್ರು ರಾಮನ ಭಕ್ತರು, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂತ ಹೇಳಿದವರು. ಹೀಗಾಗಿ ಬಹುಶಃ ಅವರು ಸ್ವಾಗತ ಮಾಡ್ತಾ ಇದ್ರು. ಮಹಾತ್ಮ ಗಾಂಧಿ ಅವರು ಹೇಳಿದ ಇನ್ನೊಂದು ಹೆಸರನ್ನು, ಇನ್ನೊಂದು ವಿಚಾರನೂ ನಾನು ನಿಮ್ಮ ಮೂಲಕ ಕಾಂಗ್ರೆಸ್ನವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ. ಯಾವ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಕಟ್ಟಿದಂಥ ಕಾಂಗ್ರೆಸ್ ಪಾರ್ಟಿಯನ್ನ ರಾಜಕೀಯ ಉದ್ದೇಶಕ್ಕಾಗಿ ಬಳಸಬೇಡ್ರಿ, ಅದನ್ನು ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರೆ ಅದನ್ನು ಮಾಡಲಿಲ್ಲ. ಬದಲಾಗಿ ನೀವು ಕಾಂಗ್ರೆಸ್ ಪಾರ್ಟಿಯನ್ನು ಒಂದು ಪೊಲಿಟಿಕಲ್ ಪಾರ್ಟಿ ಮಾಡ್ಕೊಂಡ್ಬಿಟ್ರಿ, ಅದಷ್ಟೇ ಮಾಡಲಿಲ್ಲ. ಇಂದಿರಾ ಗಾಂಧಿಗೂ ರಾಜೀವ್ ಗಾಂಧಿಗೂ ಸಂಬಂಧ ಇಲ್ಲದಂಥ ಗಾಂಧಿ ಪರಿವಾರಕ್ಕೆ ಅವ್ರಿಗೇನೂ ಸಂಬಂಧ ಇಲ್ಲ, ಆದ್ರೆ ಗಾಂಧಿ ಹೆಸರನ್ನ ನೀವು ಇಟ್ಕೊಂಡ್ಬಿಟ್ರಿ. ಹೀಗಾಗಿ ಗಾಂಧಿ ಹೆಸರನ್ನು ದುರುಪಯೋಗ ಮಾಡ್ತಾ ಇದ್ರಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು. ಇನ್ನೊಂದು ಅವ್ರು ಏನು ಆರೋಪ ಮಾಡಿದಾರೆ ಅಂತಂದ್ರೆ ಬಡವರ ಹಕ್ಕು ಕಸ್ಕೊಂಡ್ರು. ನಿಮ್ಮ ಅವಧಿಯೊಳಗೆ ಒಂದು 100 ದಿನ ಮಾತ್ರ ಇತ್ತು ಉದ್ಯೋಗ ಖಾತ್ರಿ, ಈಗ ಅದನ್ನು ನಾವು 125 ದಿನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ ಇದ್ದಾವಾಗ ದಿನಗೂಲಿ 125 ರೂಪಾಯಿ ಮಾತ್ರ ಇತ್ತು, ನಾವು ಅದನ್ನ ಈಗ 370 ರೂಪಾಯಿ ಮಾಡಿದ್ವಿ. ಹತ್ತತ್ರ 200 ರೂಪಾಯಿ ಜಾಸ್ತಿ ಮಾಡಿದ್ವಿ, 370 ಮಾಡಿದ್ವಿ. ನಿಮ್ಮ ಅವಧಿಯೊಳಗೆ ಉದ್ಯೋಗ ಭರವಸೆ ಇರಲಿಲ್ಲ. ನಮಗೆ ಯಾರು ಉದ್ಯೋಗ ಕೇಳ್ತಾರ ಅವ್ರಿಗೆ ಉದ್ಯೋಗ ಕೊಡಬೇಕು, ಇಲ್ಲ ನಿರುದ್ಯೋಗಿ ಭತ್ಯೆ ಕೊಡ್ಬೇಕು ಅನ್ನುವಂಥದ್ದನ್ನು ಮಾಡಿದ್ದೀವಿ. ಇನ್ನೊಂದು, ನೀವು 2-3 ತಿಂಗಳು ಬಿಟ್ಟು ಪೇಮೆಂಟ್ ಮಾಡ್ತಿದ್ರಿ. ನಾವೀಗ ಅದನ್ನ ಏನು ಮಾಡಿದ್ದೀವಿ, ಕೇವಲ ಒಂದು ವಾರದೊಳಗೆ ಪೇಮೆಂಟ್ ಮಾಡ್ಬೇಕಂತೇಳಿ ಕಾನೂನಿನೊಳಗೆ ನಾವು ಸೇರಿಸಿದ್ದೀವಿ. ಇದು ಹೆಂಗೆ ಬಡವರಿಗೆ ಅನ್ಯಾಯ ಆಗ್ತದೆ? ಈ ರೀತಿ ಜನರನ್ನ ದಿಶಾಬೂಲ್ ಮಾಡಿ ನಿಮ್ಮ ಹುಳುಕುಗಳನ್ನು ಮುಚ್ಕೊಳ್ಳಿಕ್ಕೆ ಇದೊಂದು ಯೋಜನೆಯನ್ನು ದುರ್ಬಳಕೆ ಮಾಡಿಕೊಂಡು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಮ ವೈಫಲ್ಯವನ್ನು ಮರೆಮಾಚಲಿಕ್ಕೆ ಈ ರೀತಿಯಾದಂಥ ನಾಟಕವನ್ನು ತಾವೇನು ಮಾಡ್ತಾ ಇದ್ದೀರಿ, ಇದು ಭಾಳ ದಿವಸ ನಡೆಯೋದಿಲ್ಲ. ನಾವು ಕೂಡ ಇಡೀ ರಾಜ್ಯದಾದ್ಯಂತ ಜನತಾ ನ್ಯಾಯಾಲಯದ ಬಗ್ಗೆ ಅಂದರೆ ಜನರ ಬಳಿಗೆ ಹೋಗ್ತೀವಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿಯೂ ಕೂಡ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ ಮತ್ತು ಜನರಿಗೆ ಇದ್ರ ಬಗ್ಗೆ ನಾವೇನೇನು ಹೊಸ ಬದಲಾವಣೆ ತಂದಿದ್ದೀವಿ. 100 ಇದ್ದಿದ್ದು 125 ದಿವಸ ಮಾಡಿದ್ದೀವಿ, 175 ಇದ್ದಿದ್ದು ನಮ್ಮ ಅಧಿಕಾರಕ್ಕೆ ಬಂದ ನಂತರ 370 ರೂಪಾಯಿ ದಿನಗೂಲಿ ಮಾಡಿದ್ದೀವಿ ಮತ್ತು ನಿರುದ್ಯೋಗಿ ಭತ್ಯೆ ಕೊಡಬೇಕಂತ ಹೇಳಿದ್ದೀವಿ. ಇನ್ನೊಂದು ವಿಶೇಷವಾಗಿ ನಾವು ಮಾಡಿರುವಂಥದ್ದು ಏನಂದ್ರೆ, ಅವರಿಗೆ ನೋವಿರೋದು ಅದನ್ನು ಹೇಳ್ತಾ ಇಲ್ಲ ಅವರು. ನೋವಿರೋದೇನೆಂದ್ರೆ ಉದ್ಯೋಗ ಖಾತ್ರಿಯನ್ನು ಒಂದು ಬಂಗಾರದ ಮೊಟ್ಟೆ ಇಡು ಕೋಳಿ ಅಂತ ತಿಳ್ಕೊಂಡಿದ್ರು ಅವರು, ದಿನ ನಮಗೆ ಮೊಟ್ಟೆ ಕೊಡ್ತದಂತೇಳಿ. ಆದರೆ ನಾವೀಗ ಅವ್ರ ಭ್ರಷ್ಟಾಚಾರವನ್ನು ನಿಲ್ಲಿಸಲಿಕ್ಕೆ ಏನೇನು ಬೇಕು ಈ ಕಾನೂನಿನಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾರಿಗೆ ಕೆಲಸ ಇಲ್ಲ ಅಂತ ಅವ್ರಿಗೆ ದಿನಗೂಲಿ ಕೊಡಬೇಕು, ಆದರೆ ಇವರು ಅದನ್ನು ಮಷಿನರಿಯಿಂದ ಉಪಯೋಗ ಮಾಡಿ ಖರ್ಚಾಗ್ತಾಯಿದ್ರು. ಯಾರ್ಯಾರ್ದು ಹೆಸರಲ್ಲಿ ಖರ್ಚಾಗ್ತಾಯಿದ್ರು, ರಾಜಕಾರಣಿಗಳ ಹೆಸರಲ್ಲೇ, ಸರ್ಕಾರಿ ನೌಕರಿ ಮಾಡೋರ ಹೆಸರಲ್ಲೇ, ಶಾಲೆಗೆ ಹೋಗುವಂಥ ಮಕ್ಕಳ ಹೆಸರಲ್ಲೇ, ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರ ಹೆಸರಲ್ಲೇ, ಸತ್ತು ಸ್ವರ್ಗ ಸೇರಿದಂಥವ್ರ ಹೆಸರಲ್ಲೇ, ಈ ರೀತಿ ದುಡ್ಡನ್ನು ಅಪವ್ಯಯ ಮಾಡ್ತಾಯಿದ್ರು. ಹೀಗಾಗಿ ಅದನ್ನು ನಿಲ್ಲಿಸುವಂಥ AI ತಂತ್ರಜ್ಞಾನ ಉಪಯೋಗ ಮಾಡ್ತಿದ್ದೀವಿ ಮತ್ತು ಗತಿಶಕ್ತಿ ಜೊತೆ ಇದನ್ನು ಜೋಡಿಸಿದ್ದೀವಿ. ಅಂದರೆ ಓವರ್ಲ್ಯಾಪ್ ಆಗುವಂಗಿಲ್ಲ ಎಲ್ಲೂ ಕೆಲಸಗಳು. ಅದು ಜಿಲ್ಲಾ ಪಂಚಾಯತಿಯಿಂದನೂ ಅದೇ ರಸ್ತೆ ಆಯಿತು, ಉದ್ಯೋಗ ಖಾತ್ರಿಯಿಂದನೂ ಅದೇ ರಸ್ತೆ ಆಯಿತು, ಅಥವಾ ಇನ್ಯಾವುದೋ ಯೋಜನೆಯಿಂದ ಅದೇ ರಸ್ತೆ ಆಯಿತು. ಓವರ್ಲ್ಯಾಪ್ ಆಗದಂತೆ, ಅಂದರೆ ಮರು ಕೆಲಸ ಇನ್ನೊಂದು ಇಲಾಖೆಯಿಂದ ಆಗದಂತೆ ಗತಿಶಕ್ತಿ ಜೊತೆ ಜೋಡಿಸಿದ್ರಿಂದ ಅವರಿಗೆ ನೋವಾಗ್ಯದ. ಮತ್ತು ಇದು ಯಾವ ಭ್ರಷ್ಟಾಚಾರ ಮಾಡಲಿಕ್ಕೆ ನಾವು ಏನು ಅವಕಾಶ ಕೊಡೋದಿಲ್ಲ ಅಂತ ಗೊತ್ತಾಗ್ಯದ, ಅದರಿಂದ ಅವ್ರಿಗೆ ನೋವಾಗ್ಯದ. ಮತ್ತು ಇಲ್ಲಿ ತನಕ ನಾವು 10% ಮಾತ್ರ ರಾಜ್ಯ ಸರ್ಕಾರ ತುಂಬಬೇಕಂತ ಹೇಳ್ತಾ ಇದ್ದೀವಿ. ಈ ಯೋಜನೆಗೆ ಇನ್ನು ಮುಂದಿನ ದಿನಗಳಲ್ಲಿ 40% ರಾಜ್ಯ ಸರ್ಕಾರ ಸೇರಿರ್ತದೆ, 60% ಕೇಂದ್ರ ಸರ್ಕಾರ ಸೇರಿರ್ತದೆ ಅನ್ನುವಂಥದ್ದು ಕೂಡ ಅವ್ರಿಗೆ ನೋವಾಗಿದೆ. ಯಾಕಂದ್ರೆ ಸರ್ಕಾರ ಇವತ್ತು ಗತಿಗೆಟ್ಟೋಗಿದೆ, ಆರ್ಥಿಕವಾಗಿ ದಿಕ್ಕೆಟ್ಟೋಗಿದೆ. ಹೀಗಾಗಿ ಅವರಿಗೆ 40% ಕೂಡ ದುಡ್ಡು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇವತ್ತು ಅವರು ಸಂಘರ್ಷದ ಹಾದಿಯನ್ನು ಹಿಡಿದಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ಕರ್ನಾಟಕ ಸೌಹಾರ್ದತೆಗೆ ಹೆಸರಾದಂಥ ನಾಡು. ನೀವು ಕೇವಲ ಈ ಯೋಜನೆಯನ್ನು ವಿರೋಧ ಮಾಡಲಿಕ್ಕೆ ವಿಧಾನಸಭೆ ಅಧಿವೇಶನ ಕರಿತಾ ಇದ್ದೀರಿ. ಯಾವ ರೀತಿ ಪಶ್ಚಿಮ ಬಂಗಾಳದ ಸರ್ಕಾರ ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸಿಕೊಳ್ಳಲ್ಲಿ ಸಂಪೂರ್ಣ ವಿಫಲ ಆಗಿದೆ, ಅದೇ ದಿಕ್ಕಿನೊಳಗೆ ನೀವು ಕೂಡ ಹೊರಟಿದ್ದೀರಿ. ಈ ರೀತಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷಕ್ಕಿಳಿಯೋದ್ರಿಂದ ರಾಜ್ಯದ ಜನರಿಗೆ ಇದರಿಂದ ಅನ್ಯಾಯ ಆಗ್ತದೆ. ದಯವಿಟ್ಟು ಈ ರೀತಿ ಸಂಘರ್ಷ ಮಾಡೋದು ಬಿಟ್ಟು ನೀವು ಕೊಟ್ಟಂಥ ಯೋಜನೆಗಳನ್ನು ಸದ್ಬಳಕೆ ಮಾಡ್ಕೋಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ನಾವು ಕೂಡ ಇಷ್ಟಕ್ಕೆ ಬಿಡೋದಿಲ್ಲ. ನೀವು ಹೆಂಗೆ ಜನರ ಬಳಿಗೆ ಹೋಗ್ತೀವಿ ಅಂತ ಹೇಳ್ತೀರಿ, ನಾವು ಕೂಡ ಜನರ ಬಳಿಗೆ ಹೋಗ್ತೀವಿ. ಒಳ್ಳೆಯ ಅಂಶಗಳನ್ನು ಜನರಿಗೆ ತರಲಿಕ್ಕೆ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂಥೇಳಿ ತಮ್ಮ ಮೂಲಕ ನಾನು ಜಿಲ್ಲೆಯ ಜನರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.